ಶಂಕರಿ ಜೈ ಶಂಕರಿ ಜಗವೇ ತಾಯ ಚಾಕರಿ. ಜೈ ಶಂಕರಿ ಜಗವೇ ತಾಯ ಚಾಕರಿ.
ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ
ಜಗವೇ ತಾಯ ಚಾಕರಿ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಚಾಕರಿ. ಜಯ ಶಂಕರಿ ಜಗವೇ ತಾಯ ಚಾಕರಿ.
ಏ ಕರುಣಿಗೆ ಬಂದೆ ಗೋಪಾಲ ಬುಟ್ಟಿ
ತಲೆ ಮ್ಯಾಲ ನಿನ್ನ ತಲೆ ಮ್ಯಾಲ.
ಬರಿಗಿರಿ ಬುಟ್ಟ್ಯಾಗ ಹಾಕಿ
ಹೊಟ್ಟೆಗೆ ಜಗವೆಲ್ಲ ಜಗವೆಲ್ಲ.
ಹರಿಹರ ಬ್ರಹ್ಮರು ಯಾರು ಅವಾಗ
ಇದ್ದಿದ್ದಿಲ್ಲ ಒಟ್ಟ ಹುಟ್ಟಿದಿಲ್ಲ.
ಸೂರ್ಯ ಚಂದ್ರ ನವನಾಥ
ಚಿಕ್ಕಿಗಳ ಗುರುತೇಲ ಗುರುತೇಲ.
ಜಗವೇ ನನ್ನ ಮಾಯ.
ಜಗವೇ ನನ್ನ ಛಾಯ.
ಜಗದೋಳು ಜನಸೇದವ
ವೇದವೆಲ್ಲ ಹೊಸಬರೇ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ
ಗತಿಯೇಲ ಗತಿಯೇಲ.
ಸಗುಣ ಕೂಡಲೇ ವೇದ ಪುರಾಣಗಳ
ಮತೇಲ ಮತೇಲ.
ಗುಣಕ ಗುಣಾಕಾರ ಗುಣಿಸಲಾರದೆ
ಗತಿಯೇಲ ಗತಿಯೇಲ.
ಗುಣಗಳ ಗಣನೆ ಮಾಡಿ
ಅರಿಯದೆ ಮತೇಲ ಮತೇಲ.
ಜಗವೇ ನನ್ನ ಮಾಯ.
ಜಗವೇ ನನ್ನ ಛಾಯ.
ಜಗದೋಳ ಜನಸೇದವ
ವೇದವೆಲ್ಲ ಹೊಸಬರೇ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಜೈ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ.
ಜಗವೇ ತಾಯಿ ಚಾಕರಿ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಚಾಕರಿ. ಜಯ ಶಂಕರಿ ಜಗವೇ ತಾಯಿ ಚಾಕರಿ.
ಏನ್ ಹೇಳ್ತಾರ ನೋಡಿಪ್ಪ.
ಹೇಳುವಾಗ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜಗವೆಲ್ಲ ತಾಯಿ ಚಾಕರಿ.
ಜೈ ಶಂಕರಿ. ಹಾ ಹಾ.
ಹಂಗ ಒಂದ್ ಮಾತು ಹೇಳ್ರಿ.
ಏನ್ ಹೇಳ್ತಾರೋ?
ಯಾಕಂದ್ರ ನಿನ್ನ ಆದಿಶಕ್ತಿ ಹೆಸರು ಏನಿತ್ತು ಪ್ರಥಮದೊಳಗ ನೋಡು, ಪ್ರಥಮದೊಳಗ ಪ್ರಕೃತ ದೇವಿ ಅಂತ ಹೇಳಿ ನಾಮ ಬಂದದ ನನ್ನ ತಾಯಿ ಆದಿಶಕ್ತಿ.
ಹಾ ಹಾ. ಹೌದು.
ಪ್ರಕೃತಿ ಒಳಗನ ಜಗ ಹುಟ್ಟಬೇಕಾಗ್ಯದ ತಮ್ಮ ಸುರೇಶ ಅವರು ಹೇಳ್ಯಾರಿ.
ಹಾ. ಹೇಳ.
ಪರಮಾತ್ಮ ಅಂದ್ರ ದೊಡ್ಡವ, ದೇವ್ರಂದ್ರ ದೊಡ್ಡವ, ದೇವ್ರಿಗೆ ನಡ್ಕೋರಿ, ನೀವು ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳಿ.
ಹಾ.
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ. ಯಾವ ದೇವ್ರ ಸುದ್ದಿ ಹೇಳ್ತೀನಿ ನೀನು?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗ ಬೇಕಾಗಿಲ್ಲ.
ಬ್ಯಾಡ ಬ್ಯಾಡ.
ಹೆಂಗಪ್ಪ?
ಹೆಂಗ?
ಹಾದಿ ಮ್ಯಾಗ ಬಿದ್ದಿರುವಂತದ್ದು ಒಂದು ಕಲ್ಲು ತಂದು ತೊಳೆದ ಪೂಜೆ ಮಾಡಿದೀವಿ ಅಂದ್ರ ದೇವ್ರ ಆತ.
ದೇವ್ರಾತ.
ಏನ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ, ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ತಂದು ತೊಳೆದ ಪೂಜೆ ಮಾಡಿದ ದೇವ್ರಾತು.
ಹಾ ಹಾ. ದೇವ್ರಾತು.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿವಿ ಅಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡ್ಗಲ್ಲಾತು.
ಕಾಡಗಲ್ಲಾತ.
ಅದ ಕಲ್ಲ ತಂದ ಹೊಲದೊಳಗ ಸೀಮಿ ಒಳಗ ಹೋಗದಿವಿ ಅಂದ್ರ ಎಲ್ಲೈತಿ ದೇವ್ರ?
ಸೀಮ್ಗಲ್ಲಾತ. ಈ ದೇವ್ರ ಬ್ಯಾಡ ಇದು.
ದೇವ್ರ ಎಲ್ಲೈತಿದು?
ಹಾ ಹಾ.
ಹಂಗ ಮೈನ ದೇವ್ರಿಗೆ ನಡ್ಕೋರಿ, ಬೇಡದವ್ರಿಗೆ ದೇವ್ರೆಲ್ಲ ಒಬ್ಬತ್ರಿ.
ಹಾ.
ದೇವ್ರು ಒಬ್ಬನದಾನು ಬ್ಯಾರೆ ಬೇರೆ ಅಂದ್ರ ದೇವ್ರ ಏಕಲಾನದಿಂದ ಲೋಕ ಹುಟ್ಟ್ಯದ. ದೇವ್ರು ಒಬ್ಬ, ದೇವ್ರು ಒಬ್ಬ ಇತ್ತಂದ್ರ ನನಗೊಂದ್ ಜರ ಸಮಸ್ಯೆ ಬರ್ತದಪ್ಪ.
ಹೌದು. ಹೆಂಗ?
ಈಗ ನೋಡಿ, ದೇವ್ರೊಬ್ಬ ನಾಮ ಹೆಸರು ಬಂದ ಬ್ಯಾರೆ ಬೇರೆ ಬಂದವ ಹೆಸರುಗಳು.
ದೇವೊಬ್ಬ. ಹೆಸರು ಬ್ಯಾರೆ ಅದಾವ.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ದೇವ್ರಿಗೆ.
ಹಾ.
ಹಾ, ಈಗ ನೋಡಿ, ಪರಮಾತ್ಮಗ ಮೂರು ಎಳಿ ಪತ್ರಿ ತಗೊಂಡ ಪೂಜೆ ಆಗ್ತತಿ, ಕುಂಕುಮ ಹಚ್ತಾರ, ವಿಭೂತಿ ಹಚ್ತಾರ, ಗಂಟಿ ಬಡಿತಾರ.
ಹೌದು, ಒಂದೇ ತರ. ಗಂಟು ಬಿಡ್ತಾರ. ಹಾ.
ಏನ ದೇವ್ರು ಒಬ್ಬದಾನ ಅಂತ ಹೇಳಿ ನಾಮ ಹಲವು ಅಂತ ಹೇಳ್ತಿ.
ಹಾ. ಹೌದು.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಮಾಡ್ಬೇಕಾಗಿತ್ತಲ್ಲ.
ಹೌದು ಮತ್ತ.
ನಿನ್ನ ಪರಮಾತ್ಮಗ ಮೂರ ಎಳಿ ಪತ್ರಿ ಇಳ್ತಾರೋ, ಮತ್ತ ಮೇಲ ಕುಂಕುಮ ವಿಭೂತಿ ಹಚ್ಚಿ ಗಂಟಿ ಬಡದ ದೇವ್ರ ಪೂಜೆ ಆಗ್ತತಿ.
ಹಾ. ಪೂಜೆ ಆಗ್ತೈತಿ.
ಇದು ಪರಮಾತ್ಮನ ಸುದ್ದಿ.
ಹಾ.
ಇನ್ನು ಅಲ್ಲಾನ ಸುದ್ದಿ, ಇವಂಗ ಹೋಗಬೇಕಾದ್ರ ಯಪ್ಪ ಕಿಚ್ಚು ತಗೋತಾರೋ, ಊದ್ ಹಾಕ್ತಾರ, ಊದ್ ಹಾಕಿ ನವಿಲುಗರಿ ತಗೋತಾರ.
ಹಾ. ಹಾ. ಹಾ.
ಇವಂಗ ಕುಂಕುಮ ಇಲ್ಲ.
ಇಲ್ಲ.
ಮತ್ ದೇವ್ರ ಒಬ್ಬ ಇದ್ದಂದ್ರ ಎಲ್ಲಾ ದೇವ್ರಿಗೆ ಕುಂಕುಮ ಇರ್ಬೇಕಾಗಿತ್ತಲ್ಲ. ನೀವು ಪರಮಾತ್ಮಾಗ ಯಾಕ ಕುಂಕುಮ ಐತಿ, ಮತ್ತ ಅಲ್ಲಾಗ ಯಾಕ ಕುಂಕುಮ ಇಲ್ಲ?
ಹಾ, ದೇವ್ರು ಒಬ್ಬ ಇದ್ರೆ ಎಲ್ಲಾರ್ಗಿ ಹಂಗೆ ಇರ್ಬೇಕ.
ಎಲ್ಲಾರಿಗೂ ಒಂದ ತರ ಇರ್ಬೇಕಲ್ಲ ದೇವ್ರಿಗೆ. ಏನ ದೇವರಲ್ಲಿ ಫರಕ್ ಆಗೈತಿಯೋ ಏನ ಭಕ್ತರ ಭಕ್ತಿ ಫರಕ್ ಆಗೈತಿಯೋ ಇದನ್ನ ಹೇಳ್ಬೇಕಾಗಿತ್ತು ನನಗ ಬಂದು.
ಹಾ, ಕದನ ಹೇಳ್ಬೇಕ. ಹಾ ಹಾ.
ಅದೇನಾಗಿಲ್ಲ, ದೇವರ ಫರಕಿಲ್ಲ, ದೇವರೆಲ್ಲ ಒಂದದವು, ಭಕ್ತರ ಫರಕ್ ಆಗ್ಯಾರ ಅಂದಿಂದ ಮತ್ತೆ ದೇವ್ರಕ್ಕಿಂತ ಭಕ್ತರು ದೊಡ್ಡವ್ರು ಆದಂಗ ಆತಲ್ಲ.
ಹೌದ್ ಮತ್ತ.
ನೋಡು, ನಿನಗೆ ಹೆಂಗ ತಿಳಿತದಲ್ಲ ಬಂದು ಆ ಲೆಕ್ಕಲೆ ಹೇಳ್ಕೋತ ಬಾ.
ಹಾ ಹಾ. ಆ ಲೆಕ್ಕಲೆ ಬಿಡಿಸ್ಕೋತ ಬಾ.
ಅದಕ್ಕೆ ಹೆಣ್ಮಕ್ಳದಾರ ನನ್ಲೆ ಒಂದು ಮಾತು ಹೇಳ್ಬೇಕಾಗ್ಯದ್ರಿಪ್ಪ.
ಏನ?
ಈಗಿನ ಇದೇನ್ರಿ ದನಿಗೆ ಕಡೆ
ಹಾ.
ಹೆಣ್ಮಕ್ಳ ಬದ್ದಲ್ ಒಂದ್ ಏನೋ ತಿಳಿದಟ್ಟು ಒಂದು ನುಡಿ ಹೇಳ್ಬೇಕಾಗ್ಯದ. ಯಾಕಂದ್ರ ಎಲ್ಲಾ ಕಡೆ ವಿಶೇಷ ಹಿಂಗ, ಯಾಕಂದ್ರ ದೈವದೊಳಗ ಗಂಡಾಳ ಬಳಗ ಹೆಚ್ಚಿರ್ತದ್ರಿಪ್ಪ.
ಹಾ.
ಇವತ್ತು ನಮ್ಮ Benakanahalli ಗ್ರಾಮದೊಳಗ ತಾಯಿ ಸ್ವರೂಪದವ್ರು ಬಂದು ಕೂತಾರಂದ್ರ ಈಗಿನ ಕಲಿಯುಗದೊಳಗ ಹೆಂಗ್ ಇರ್ಬೇಕಪ್ಪ ಹೆಣ್ಮಕ್ಳು ಅನ್ನುವಂತ ಮಾತು ಹೇಳ್ಬೇಕಾಗೈತಿ.
ಹಾ. ಹಾ.
ಅದಕ್ಕೂ ಒಂದು ಮಾತು ಹೇಳ್ಯಾರ ನೋಡ್ರಿ.
ಏನಂತ?
ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಕಾಲ ಜಾರಿದರ ಕೈಲಾಸ,
ಹೌದು. ಹಾ. ಹೌದು.
ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ, ಶೀಲ ಜಾರಿದರ ವನವಾಸ,
ಹಾ.
ಶೀಲ ಜಾರಿದರ ವನವಾಸ. ಇದನ್ನ ಯಾಕೆ ಹೇಳ್ಯಾರಪ್ಪ ಅಂತಂದ್ರ ಈ ಕಲಿಯುಗವಮ್ಮಿ ಬುಡಮೇಲಾಗುದದ ಇದು.
ಹೌದು. ಹಾ. ಹಾ.
ಕರ್ಮ ತುಂಬ್ಯದ, ಧರ್ಮ ಬಹಳ ಕಮ್ಮಿ ಆಗೈತಿ ಇದ್ರೊಳಗ.
ಖರೆ.
ಅದಕ್ಕೆ ಈಗಿನ ದಿನಮಾನದೊಳಗ ಅಕ್ಕ ತಂಗಿಯಾರು ನೋಡೋ ಟೈಮ್ ಇಲ್ಲ, ಅಣ್ಣ ತಮ್ಮರು ನೋಡಂಗಿಲ್ಲ, ಅಕ್ಕ ತಂಗಿಯಾರು ನೋಡಂಗಿಲ್ಲ, ಸ್ವತಃ ಜನ್ಮ ಕೊಟ್ಟಿರುವಂತ ತಾಯಿ ನೋಡಬಾರ್ದು ಅಂತ ಕಾಮಿಕ ದೃಷ್ಟಿ ಬಂದದ ಕಲಿಯುಗದೊಳಗ.
ಹಾ. ಖರೆ ಐತ್ಲ.
ಅದಕ್ಕೆ ಹೆಂಗ ಇರ್ಬೇಕಾಗ್ಯದ ಅಂದ್ರ ಈಗ ಸಣ್ಣದೊಂದು ಉದಾಹರಣೆ, ಈಗ ಒಂದು ಕಡ್ಡಿ ಪೆಟ್ಟಿಗೆ ಅದರಿಪ್ಪ, ತಾಯಿ ಬಳಗದವ್ರಿಗೆ ಹೇಳ್ಬೇಕಾಗ್ಯದ ಅಂದ್ರ ಈಗ ಒಂದು ಕಡ್ಡಿ ಪೆಟ್ಟಿಗೆ ಐತಿ, ಅಂಗಡಿಯಾಗ ತಗೊಂಡ್ ಬಂದಿರ್ತೀವೋ, ಅದ್ರೊಳಗಿನ ಕಡ್ಡಿ ತಕೊಳ್ಳೋದು ಬೇಕಾಗಿಲ್ಲ, ಬರೀ ಮ್ಯಾಗಿನ ಕವರ್, ಮ್ಯಾಗಿನ ಕವರ್ ಹರಿತಂದ್ರ ಮುಗಿತು, ಹೊಳ್ಳಿ ಅದ ಅಂಗಡಿ ನಾವು ತಗೊಳಂಗಿಲ್ಲ.
ಹಾ. ಕಡ್ಡಿ ಪೆಟ್ಟಿಗೆ. ಹಾ. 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 ಹಾ, ತೊಳಂಗಿಲ್ಲ.
ಹಂಗ ನಾವ್ ಹೆಂಗ ಇರ್ಬೇಕಪ್ಪ ಅಂತಂದ್ರ ಜಗತ್ತಿನೊಳಗ ಪರಪುರುಷರು ನೋಡತಕ್ಕದ್ದಲ್ಲ, ಪರಪುರುಷರು ನೋಡತಕ್ಕದ್ದಲ್ಲ, ಮತ್ತೊಬ್ಬರಿಗೆ ಅನ್ಯಾಯ ಮಾಡತಕ್ಕದ್ದಲ್ಲ.
ಹಾ. ಹೌದ್. ಖರೆ ಐತ್ಲ.
ಹಸದ ಬಂದವರಿಗೆ ಒಂದು ತುತ್ತು ಅನ್ನ ನೀಡಬೇಕು. ಇಂಥ ತಪ್ಪು ಕರೆ ಮೊದಲ ಬುದ್ಧಿ ಕಲಿಸ್ಬೇಕಾಗೈತಿ.
ಅವು ಇಲ್ಲ ಇಲ್ಲ, ಅವು ಬ್ಯಾರೆದವ್ರದಾವ ಹಿಂದೆ.
ನೀವು ಕೂತಾರೆ ಹಿಂದ?
ಹಾ, ಅವ್ರಿಗೆ ಬೇಕು ನೀವು.
ಹ್ಞೂ, ಮತ್ತ ನಾವು ಈ ಕಡೆ ಕೈ ಮಾಡಿ ಹೇಳಂಗ ಮತ್ತ ನೀವು ತಿಳ್ಕೊಬೇಡ್ರಿಪ್ಪ.
ಎಲ್ಲ ಅದಾನ ಹೇಳ್ರಿ, ಅವನು ಎಲ್ಲ ಮಾಡೋದು ಹರಕಿನ ಮಾಡಿ ಏನದಲ್ಲ.
ಏ ಇರ್ಲಿ, ಹಂಗೂ ಬೇಕಪ್ಪ, ಅದಕ್ಕೇನಿಲ್ಲ. ನೀವು ಕೂತಾರೆ ಅವ್ರಿಗೆ ಅಂದ್ರಪ್ಪ, ನೀವೇನ್ರ ತಿಳ್ಕೊಂಡ್ರಿ ಸಾಹೇಬ್ರ?
ಅದಕ್ಕೆ ಏನ್ ಹೇಳ್ತಾರು?
ಹಾ ಹಾ ಹಾ
ಪತಿವ್ರತರಿ ಗಂಡ ಬ್ಯಾರೆ, ಗಾರ್ತಿಯಾರಿ ಗಂಡ ಬ್ಯಾರೆ.
ಗರ್ತ್ಯಾರಿ ಗಂಡ ಬೇರೆ,
ಪತಿವ್ರತ ಯಾರು, ಗಾರ್ತಿಯಾರ ಯಾರು ಅಂತ ಕೇಳ್ತಾನ.
ಹಾ, ಪತಿವ್ರತ್ಯಾರ ಯಾರ, ಗರ್ತ್ಯಾರ ಯಾರ?
ಹಾ ಹಾ.
ತಮ್ಮ ಸುರೇಶ, ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲ. ಯಾರಿಗೆ ಗರ್ತ್ಯ, ಯಾರಿಗೆ ಗರ್ವಿಲ್ಲ ಅವ್ರು ಗರ್ತ್ಯಾರ ಆಗ್ತಾರ.
ಯಾರಿಗ್ ಗರು ಇಲ್ಲ ಅವ್ರು ಗಾರ್ತಿಯಾರ.
ಯಾರಿಗೆ ಪಾಪ ಇಲ್ಲ ಅವ್ರು ಪತಿವ್ರತ್ಯಾರ.
ಹೌದ್.
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಇದು.
ಹೌದೌದು.
ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲ, ಪತಿವ್ರತ ಹೆಣ್ಮಕ್ಳಿಗೆ ಪಾಪ ಇರುವುದಿಲ್ಲ.
ಹಾ ಹಾ.
ಇದು ಹೆಣ್ಣಿನಲ್ಲಿ ಆಗೈತಿ.
ಹಾ.
ಇನ್ನು ನಿನಗೊಂದು ಮಾತು ಕೇಳ್ತಾನ, ಬಹಳ ಶಾಣೆ ದೀಪ.
ಹಾ.
ಹಾ, ಈಗ ನೋಡಿ, ಶಿವಶಕ್ತಿ ವಾದ ನಡೆದೈತಿ.
ನಡ್ದೈತಿ.
ಸುಮ್ಮ ಒಂದೊಂದು ಪ್ರಶ್ನೆ ಹಾಕೋತ ಹೋಗುದು ಒಂದ ಸಂಧಿ, ಈಗ ಬಾಳ ಕೇಳಂಗಿಲ್ಲ.
ಹಾ ಹಾ.
ಹಾ, ಈಗ ಮನಿಯೊಳಗ
ಮನಿಯೊಳಗ
ಮಗಳು ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳ, ನನ್ನ ಮಗಳು ದೊಡ್ಡಕ್ಕೆ ಹೇಳ್ರಿ ಮನಿ ಒಳಗ ಹೇಳಿ.
ಹಂಗ. ಹೌದ್.
ಹಾ, ಮಗಳು ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳ, ಮಗಳು ದೊಡ್ಡಕ್ಕೆ ಹೇಳತ್ ಹೇಳಿ.
ಹಾ. ಹಾ.
ಹಂಗ ಮಗ ದೊಡ್ಡ ಆದ ದೊಡ್ಡವ ಆದಂದ್ರ ಅಪ್ಪ ಏನು ನೋಡಿ ಪುನಃ ಹಿಡಿತಾನ.
ಯಾರು ನೋಡಿ ಇರ್ತಾನೆ ಆಮೇಲೆ ನೀನು ಬರೋಣ ಹೇಳ್ತಾನಲ್ಲ.
ಹ್ಞೂ, ಮತ್ ಬೇಕಲ್ಲ ಇವರಪ್ಪ. ಮಗ ದೊಡ್ಡವ ಆದಂದ್ರ ಏನು ನೋಡಿ ಪುನಃ ಹಿಡಿತಾನ. ನನ್ನ ಮಗ ದೊಡ್ಡವ ಆಗ್ಯಾನ ನಂಗ ವಾದ ಹೇಳ್ರಿ ಮುಂದಿನ ಸಂಧಿ.
ಹಾ. ಹೇಳ್ತಾನೆ ಹೇಳ್ತಾನೆ.
ಶಾನೆ ಅದಾನ್ರಿ ಬಾಳ. ಒಂದೇ.